ಇತ್ತೀಚೆಗೆ ಕೆಲಸದ ಮೇಲೆ ಗುಡಿಬಂಡೆಗೆ ಹೋಗಿ ಬರ್ತಿರೋದು ಜಾಸ್ತಿ ಆಗಿದೆ. ನಾನು ಯಾವಾಗಲೂ ದೊಡ್ಡಬಳ್ಳಾಪುರ ಗೌರಿಬಿದನೂರು ಮಾರ್ಗದ ಮುಖಾಂತರನೇ ಹೋಗಿ ಬರ್ತೀನಿ. ಯಾಕೆ ಅಂದರೆ ಚಿಕ್ಕಬಳ್ಳಾಪುರ ಕಡೆ ಹೋದರೆ ಆ ಹೆವಿ ಟ್ರಾಫಿಕ್ಕು ಜೊತೆಗೆ ದೊಡ್ಡ ದೊಡ್ಡ ಗಾಡಿಗಳು, ಬೈಕ್ ಪಕ್ಕದಲ್ಲಿ ರಪ್ ಅಂತ ಹೋದರೆ ಜೀವ ಬಾಯಿಗೆ ಬರೋ ಥರ ಆಗೋಗುತ್ತೆ. ಆದರೆ ಈ ರೋಡಿಂದು ಬ್ಯೂಟಿನೇ ಬೇರೆ. ಅದು ಮಧ್ಯೆ ಸಿಗುವಂಥ ದೊಡ್ಡ ಕೆರೆನೇ ಈ ವಾಟದ ಹೊಸಹಳ್ಳಿ ಕೆರೆ. ಕೆರೆ ಹಿಂದೆ ಸಾಲು ಸಾಲು ಬೆಟ್ಟಗಳು, ಮುಂದೆ ವಿಶಾಲವಾದ ಕೆರೆ. ಒಂದು ಸಣ್ಣ ಮಳೆ ಬಂದರೂ ಕೂಡ ಇಡೀ ಕೆರೆ ತುಂಬೋಗುತ್ತೆ. ಇಡೀ ಬೆಟ್ಟ ಒಳ್ಳೆ ಯಾವುದೋ ಮೂವಿ ಶೂಟಿಂಗ್ ಹಾಕಿರುವಂಥ ಸೀನರಿ ಥರ ಕಾಣಿಸ್ತದೆ. ಹಾಗಾಗಿ ಪ್ರತಿ ಸಲ ಕೆಲಸದ ಮೇಲೆ ಮುಗಿಸ್ಕೊಂಡು ಇಲ್ಲೊಂದ್ಸಲಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಎದ್ದು ಬಂದರೆ ಸಮಾಧಾನ. ಪ್ರತಿ ಸಲ ಕೆರೆನ ರೋಡ್ ಕಡೆಯಿಂದ ನೋಡ್ತಿದ್ದೆ, ಫಸ್ಟ್ ಟೈಮ್ ಕೆರೆ ಬುಡಕ್ಕೆ ಹೋಗಿ ಹೇಗೆ ಕಾಣುತ್ತೆ ನೋಡೋಣ ಅಂತೇಳಿ ನೋಡಿದ್ರೆ ಸಂಜೆ ಸೂರ್ಯನ ಬೆಳಕಲ್ಲಿ ಅದ್ಭುತವಾಗಿ ಕಾಣಿಸ್ತಿತ್ತು. ಸೊ ಇಷ್ಟೇ ಇವತ್ತಿಗೆ. Thank you, ಸಿಗೋಣ.